Hi hello friends, welcome back to my channel. ಇವತ್ತು ಸೋರೆಕಾಯಿ ಪಲ್ಯ ಹೇಗೆ ಮಾಡೋದು ಹೆಸರು ಬೇಳೆ ಬಳಸಿ ಅಂತ ಹೇಳ್ಕೊಡ್ತೀನಿ. ತುಂಬ ಸಿಂಪಲಾಗಿರುತ್ತೆ, ಸಖತ್ತಾಗಿರುತ್ತೆ. ಚಪಾತಿ ಜೊತೆಗೆ ಅನ್ನ ಜೊತೆಗೆಲ್ಲ ಸಖತ್ ಕಾಂಬಿನೇಷನ್ ಅಂತಲೂ ಹೇಳ್ಬೋದು. ಮಸ್ತ್ ಟ್ರೈ ಅಂದರೆ ಒಂದು ಚಪಾತಿ ಜೊತೆಗೆ ಹಾಕಿ ರೊಟ್ಟಿ ಜೊತೆಗೆಲ್ಲ ಸೂಪರಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಸ್ಕಿಪ್ ಮಾಡಿದ ಹಾಗೆ ನೋಡಿ, ಆಗಲೇ ಗೊತ್ತಾಗೋದು. ಇಲ್ಲಿ ನಾನು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಸೋರೆಕಾಯಿ ತೊಗೊಂಡಿದ್ದೀನಿ. ಇದನ್ನು ಸೋರೆಕಾಯಿನ ಚೆನ್ನಾಗಿ ತೊಳೆದುಬಿಟ್ಟು ಸಿಪ್ಪೆ ತೆಗೆದಲ್ಲೇ ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಲ್ತಿದ್ರೆ ಒಳಗಿರೋ ಬೀಜ ಎಲ್ಲ ತೆಗೆದುಬಿಟ್ಟು ಸಿಪ್ಪೆ ತೆಗಿಬೇಕು. ಇದು ಎಳೆದಾಗಿರೋದ್ರಿಂದ ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಮೂರು ಟೇಬಲ್ ಸ್ಪೂನ್ ಆದಷ್ಟು ಹೆಸರುಬೇಳೆನ ನೆನೆ ಹಾಕ್ಕೊಂಡಿದ್ದೀನಿ. ಇದು ಒಂದು ಕಡೆ ಇರಲಿ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಪ್ಯಾನ್ನಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆದಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಆದಷ್ಟು ಕಡಿಮೆ ಯೂಸ್ ಮಾಡ್ಕೊಳ್ಳಿ. ಬೇಕು ಅಂದರೆ ಎಣ್ಣೆ ಜಾಸ್ತಿ ತಿನ್ನೋರಾಗಿದ್ರೆ ಎಣ್ಣೆ ಜಾಸ್ತಿ ಯೂಸ್ ಮಾಡ್ಕೋಬೋದು. ಡಯೆಟಲ್ಲಿರೋರೆಲ್ಲ ಸ್ವಲ್ಪ ಕಡಿಮೆನೇ ನೀವು ಎಣ್ಣೆ ಯೂಸ್ ಮಾಡ್ಕೊಳ್ಳಿ. ಈಗ ನಾನು ಸಾಸಿವೆ ಹಾಕ್ಕೊತಾ ಇದ್ದೀನಿ ಕಾಲು ಟೇಬಲ್ ಸ್ಪೂನು. ಎರಡು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ನೀವು ಯಾವ ರೀತಿ ಏನಾದರೂ ಕಟ್ ಮಾಡ್ಕೊಬೋದು, ನಿಮಗೆ ನಿಮ್ಮ ಆಪ್ಷನಲ್ ಅದು. ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ಈರುಳ್ಳಿ ಎಲ್ಲ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀವು ಯಾವುದೇ ಪಲ್ಯ ಮಾಡಿದ್ರೂ ಈ ಹಸಿ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಇವೆಲ್ಲ ಚೆನ್ನಾಗಿ ಬಾಡಿದ ಮೇಲೇ ತರಕಾರಿಗಳನ್ನ ಹಾಕಬೇಕು. ಅದಕ್ಕೋಸ್ಕರ ಹಸಿ ವಾಸನೆ ಹೋಗೋ ತನಕ ಹಸಿ ಮೆಣಸಿನ್ಕಾಯಿ ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಬಾಡಿದ ನಂತರ ಕಟ್ ಮಾಡಿ ಇಟ್ಕೊಂಡಿರೋ ಸೋರೆಕಾಯಿನ ಸೇರಿಸ್ಕೊತಾ ಇದ್ದೀನಿ. ಸೋರೆಕಾಯಿನ ಚೆನ್ನಾಗಿ ನೋಡಿ ಎಷ್ಟು ಎಳೆದಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಈ ಸೋರೆಕಾಯಿ. ಬಲ್ತಿದ್ರೆ ನೀವು ಸಿಪ್ಪೆನೂ ಒಳಗಿರೋ ತಿರುಳನ್ನು ತೆಗೆದು ಬಿಡಬೇಕು. ಎಳೆದಾಗಿರೋದ್ರಿಂದ ಹಾಗೆ ಇದ್ದರೆ ಸಾಕು. ಆದಷ್ಟು ಸಣ್ಣ ಸಣ್ಣದಾಗಿ ಈ ಥರ ಹೆಚ್ಕೊಳ್ಳಿ. ಈ ಪಲ್ಯಕ್ಕೆ ಬೇಕಾದಾಗೆ ನೀವು ಸೋರೆಕಾಯಿನ ಕಟ್ ಮಾಡಿಬಿಟ್ಟು ಈ ಥರ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀರು ಹಾಕಬಾರ್ದು ಸ್ವಲ್ಪನೂ, ಯಾಕಂದರೆ ಸೋರೆಕಾಯಲ್ಲಿ ನೀರಿನ ಅಂಶ ಇರೋದ್ರಿಂದ ನೀರು ಆ ನೀರು ಸೋರೆಕಾಯಲ್ಲಿರೋ ನೀರಿನ ಅಂಶದಲ್ಲಿ ಈ ಸೋರೆಕಾಯಿ ಬೆಂದ್ಬಿಡುತ್ತೆ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪಾಕಿ ನೀವು. ಹೆಸರು ಬೇಳೆನೂ ಚೆನ್ನಾಗಿ ನೆಂದಿದೆ ನೋಡಿ. ಈಗ ಸೋರೆಕಾಯಿನ ಇಲ್ಲಿ ಹೆಸರು ಬೇಳೆನೂ ನಾವು ಸೇರಿಸ್ಕೊಳ್ಳೋಣ. ಬರೀ ಒಂದು ಮೂರು ಟೇಬಲ್ ಸ್ಪೂನ್ ಆದಷ್ಟು ಹೆಸರುಬೇಳೆ ನೆನೆಯೋಕೆ ಹಾಕಿದರೆ ಸಾಕು. ನೀವು ಸೋರೆಕಾಯಿ ಎಷ್ಟು ಬೇಕಾದ್ರೇ ಈ ಒಂದು ಹೆಸರುಬೇಳೆನ ನೀವು ನೆನೆ ಹಾಕಿಬಿಡಿ. ಎಷ್ಟು ಚೆನ್ನಾಗಿ ಹೆಸರುಬೇಳೆ ನೆನೆಯುತ್ತೋ ಅಷ್ಟು ಬೇಗ ಬೆಂದ್ಬಿಡುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಮಿಕ್ಸ್ ಮಾಡಿಬಿಟ್ಟು ಒಂದು ಮುಚ್ಚಳ ಮುಚ್ಚಿ ಸಿಮ್ಮಲ್ಲಿಟ್ಟೆ ಆ ಸ್ಟೀಮಲ್ಲಿ ಚೆನ್ನಾಗಿ ಬೆಂದ್ಬಿಡುತ್ತೆ. ಈಗ ಕಾಯಿ ಪೀಸ್ನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಹೋಳಷ್ಟು ಕಾಯಿ ಪೀಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪೌಡರ್ ಮಾಡ್ಕೊಳ್ಳೋಣ. ನಿಮಗೆ ಕಾಯಿ ತುರಿಯೋ ತುರಿಯೋ ಮಣೆ ಇದ್ದರೆ, ತೆಂಗಿನಕಾಯಿ ತುರಿಯೋ ಮಣೆ ಇದ್ದರೆ ತುರಿದ್ಬಿಟ್ಟು ಕೂಡ ನೀವು ಹಾಕ್ಕೋಬೋದು. ನಾನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಈಗ ನೋಡಿ, ನಾನು ಚೆನ್ನಾಗಿ ಬೆಂದಿದೆ ಈ ಸೋರೆಕಾಯಿ. ಈಗ ತೆಂಗಿನಕಾಯಿಯನ್ನು ಮಿಕ್ಸಿಗೆ ಹಾಕಿದ್ವಲ್ಲ, ಆ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ.
ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಹಾಗೆ ಬೇಯೋದಕ್ಕೆ ಬಿಡೋಣ. ಯಾಕಂದರೆ ತೆಂಗಿನಕಾಯನ್ನು ಹಾಕಿದ ನಂತರ ತೆಂಗಿನಕಾಯಿನ ಅಂಶ ಕೂಡ ನಾವು ಸೋರೆಕಾಯಲ್ಲಿ ಸೇರಿಸಬೇಕು, ಅದಕ್ಕೋಸ್ಕರ. ಈಗ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಳ್ಳೋಣ. ಈಗ ನೋಡಿ, ಸೋರೆಕಾಯಿ ಹೆಸರುಬೇಳೆ ಹಾಕಿದ ಪಲ್ಯ ರೆಡಿಯಾಗಿದೆ. ಸರ್ವ್ ಮಾಡಲು ಸಿದ್ಧ ಆಗಿದೆ. ಇದು ಚಪಾತಿ ಜೊತೆಗೆ, ಅನ್ನದ ಜೊತೆಗೆ, ತುಂಬ ರೊಟ್ಟಿ ಜೊತೆಗೆ, ಅಕ್ಕಿ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನ್ ಜೊತೆ ಕೂಡ ಸಹ ತಿನ್ಬೋದು. ತುಂಬ ಸ ಡಯಟ್ ಇರೋರಿಗೂ ಸಹ ತುಂಬ ಹೆಲ್ಪ್ಫುಲ್ ಆದ ಒಂದು ರೆಸಿಪಿ ಅಂತಲೂ ಹೇಳ್ಬೋದು. ನೋಡಿ, ಇಲ್ಲಿ ನಾನು ಚಪಾತಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ ಈ ಒಂದು ಸೋರೆಕಾಯಿ ಪಲ್ಯನ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೆಸರುಬೇಳೆ ಹಾಕಿ ಮಾಡಿದ ಸೋರೆಕಾಯಿ ಪಲ್ಯ ತುಂಬ ಡಿಫ್ರೆಂಟಾಗೂ ಇರುತ್ತೆ. ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು. Keep watching my channel. Tata, bye. Thank you for watching my channel.